ಸರ್ ನಮಸ್ಕಾರ, JCB photos ಎಲ್ಲ ಕಳಿಸಿದ್ರಲ್ಲ, ಏನು ವಿಷಯ?
ಸರ್, ನಮಗೆ ಆಪರೇಟರ್ ಬೇಕಾಗಿತ್ತು.
ಸರ್, ಎಷ್ಟು ಜನ ಬೇಕು?
ಇಬ್ರು ಬೇಕಾಗಿದ್ರು ಸರ್ ನಮಗೆ.
ಸರ್, ಎಷ್ಟು ಗಾಡಿ ಇದೆ ನಿಮ್ಮ ಕಡೆ?
ನಮ್ಮ ಕಡೆ ಒಂದು JCB ಇದೆ, ಒಂದು HITACHI ಇದೆ.
ಓಕೆ.
ಇಬ್ರು JCB operator ಒಬ್ರು, HITACHI ಆಪರೇಟರ್ ಒಬ್ರು ಬೇಕಾಗಿತ್ತು.
ಸರ್, ತಿಂಗಳಿಗೆ ಎಷ್ಟು ಅವರಿಗೆ JCB ಮತ್ತು HITACHI ಓಡಿಸೋರಿಗೆ?
ನಮ್ಮಲ್ಲಿ ಜಿ ಓಡಿಸೋರಿಗೆ 18,000 ಇದೆ.
ಹಾಂ.
HITACHI ಓಡಿಸೋರಿಗೆ 20,000 ಸ್ಯಾಲ್ರಿ ಇದೆ.
ಹಾಂ, ಅವ್ರು ಉಳ್ಕೊಳ್ಳೋ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲ ಯಾರ ಕಡೆಗೆ?
ಊಟ ಎಲ್ಲ ಪಾರ್ಟಿಗಳು ಕೊಡ್ತಾರೆ. ಪಾರ್ಟಿಗಳು ಕೊಡ್ಲಿಲ್ಲಪ್ಪ ಅಂದ್ರೆ ನಾವು ಕೊಡ್ತೀವಿ.
ಹಾಂ ಹಾಂ.
ರೂಮ್ ಗೀಮ್ ಎಲ್ಲ ಫೆಸಿಲಿಟಿ ಇದೆ ನಮ್ಮಲ್ಲಿ.
ಊಟದ ವ್ಯವಸ್ಥೆ, ರೂಮ್ ವ್ಯವಸ್ಥೆ ಎಲ್ಲ ನಿಮ್ಮ ಕಡೆ?
ಹಾ, ನಮ್ಮ ಕಡೆ ಇದೆ ಸರ್.
ಸರ್, ನೀವು ಪೇಮೆಂಟ್ ಕೊಡೋ ಅಲ್ದೇ ಅವ್ರಿಗೆ ಡೈಲಿ ಏನಾರು ಅಮೌಂಟ್ ಸಿಗುತ್ತೆ ಎಕ್ಸ್ಟ್ರಾ?
ಡೈಲಿ ಭತ್ತ 200 300 ಪಾರ್ಟಿಗಳು ಕೊಡ್ತಾರೆ ಸರ್.
ಹಾಂ ಹಾಂ, ಅವ್ರು ಕೊಟ್ಟಷ್ಟು ಇವ್ರು ಇಸ್ಕೋಬೇಕಾ?
ಹ್ಞೂ ಸರ್.
ಸರ್, ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ನೀವಿರೋದು?
ನಮ್ದು ರಾಯಚೂರು ಜಿಲ್ಲೆ, ಇಲ್ಲಿ ದೇವದುರ್ಗ ಕೊತ್ತದಡ್ಡಿಯಲ್ಲಿ ಪ್ರೆಸೆಂಟ್ ಗಾಡಿಗಳು ಇರಾವು.
ಹ್ಞೂ. ಸರ್, ಅಲ್ಲೇ ರಾಯಚೂರು ಡಿಸ್ಟಿಕ್ ಅವ್ರು ಆಗ್ಬೇಕಾ, ಇಡೀ ಕರ್ನಾಟಕ ಎಲ್ಲಿಂದ ಬಂದರೂ ನಡೆಯುತ್ತಾ?
ಎಲ್ಲಿದ್ದ ಬಂದ್ರೂ ನಡೀತಿದೆ ಸರ್ ನಮ್ಗೇನು.
ಏನು ಕೆಲಸ ಅದು ನಿಮ್ಮದು?
ನಮ್ದು ರೈತರ ವರ್ಕ್ ಇರ್ತಾವ ಸರ್. ಇವೇ ಯಾವನ ಜಂಗಲ್ ಕಟಿಂಗು ಮತ್ತೆ ಯಾರ ಮರಮ್ ಲೋಡಿಂಗು ಕಲ್ಕ್ ಇರ್ತಾವು, ಇಂಥವು ಇರ್ತವೆ ಸರ್.
ಹಾಂ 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 ಹಾಂ. ಒಟ್ಟು ಜಮೀನು ಕೆಲಸ?
ಹಾಂ ಸರ್.
ಈ ಕಾಂಟ್ರಾಕ್ಟ್ ರೋಡ್ ಕೆಲಸ ಆ ಥರ ಏನಿರಲ್ಲ?
ಇಲ್ಲ ಇಲ್ಲ ಸರ್, ರೈತರ ಕೆಲಸ.
ಓಕೆ ಸರ್, ಇದು ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ನೋಡ್ಕೊಂಡು ಯಾರನ್ನ ಬಂದರೆ ಬಂದವ್ರನ್ನ ಸ್ವಲ್ಪ ಚೆನ್ನಾಗಿ ಊಟದ ವ್ಯವಸ್ಥೆ, ರೂಮ್ ವ್ಯವಸ್ಥೆ ಚೆನ್ನಾಗಿ ಕೊಟ್ಟು ನೋಡ್ಕೊಳ್ರಿ ಒಂದು ಸ್ವಲ್ಪ ನೀಟಾಗಿ.
ಹಾಂ sir. Okay sir.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.